ಅಲ್ಲೇ ಎಷ್ಟು ದಿನ ಆತ್ ನೀ ಏನ ಕಬ್ ಕಡ್ಸಾಕೈತೆ, ಇನ್ನೂ ಮಟ ನೀನು ಕಬ್ ಮುಗಿವತ್ತು. ಏ ಎಂತಾವಲೆ ನೀ, ಎಂತ ಗ್ಯಾಂಗರ ಹಚ್ಚಿದಿ ಮರಯ.
ಏಯ್, ನಾ ಕೊಟ್ಟದ್ದಟ್ಟು ರೊಕ್ಕ ಅವ್ರಿಗೆ ಹದಿನೈದು ನೂರು ರೂಪಾಯಿ ಇದನ್ ಕೊಟ್ಟೇನಿ. ಮತ್ ಈ ಕಡೆ ಅವ್ರ ಐದ್ ಸಾವಿರ ಆರ್ ಸಾವಿರ ಅಂತಾರ. ಯಾರ್ ಕೊಡಾರ? ಹದಿನೈದು ನೂರ ಬಾಳೆ ಮಾಡೋದ ಇನ್ನೊಂದ್ ನಾಲ್ಕು ನೂರು ಹೆಚ್ಚಾಗತ್ತು.
ಅದಕ್ಕ ಅವ್ರ ತಿಂಗಳ ಗಂಟ್ಲಿಂದ ಕಡ್ಕೋತ ಕುಂತಾರ ಗೊತ್ತೈತಿ. ನೀನು ಜಿಪ್ಪನ್ತನ ಮಾಡಬಾರ್ದಪ್ಪ, ಕೊಡಬೇಕು ಒಂದ್ ಹೋತಾಗೀತ ಕೊಡ್ಸುದವ್ರಿಗೆ.
ಅವ್ರಿಗೇನ್ ಕೊಡ್ತಿ? ಏಟ್ರಾಗ ಕಡ್ಸ್ಕೊಂಡ್ ಬಾಳೆ ಮಾಡಿ ತಟ್ಟಾಗೋದು. ಅವ್ರಿಗೆ ಕೊಟ್ರ ಅವ್ರೇ ಮಹಾರಾಷ್ಟ್ರ ಮಂದಿ ತಿಂದ್ ಹೋಕಾರ ಹಡ್ಸಿ ಮಕ್ಕಳ.
ಅಲ್ಲಿ ನೋಡಿ ಕಬ್ಬು ಕಡಿಲಿಕ್ಕಿದ ಈ ಅಳತಿ ಕೂಲಿ ಮ್ಯಾಲ ಇಟ್ಟು ಕಡಿತಾರ.
ಈ
ಯಾಕಲೆ ನಿನಗಿಟ್ಟು ಕಬ್ಬು ಉಳಿತಂದ್ರ ನಿಂತ ನುಕ್ಸಾನ್ ಅಲ್ವಾ?
ಚೇ ಚೇ ಚೇ, ಈ ಹಳತ್ ಕೂಲಿ ನಿಮ್ ಹೊಲ ಏನ್ ಕರ್ದಲ್ಲ?
ನಮ್ಮ ಹುಡುಗ ಹೊಲ್ದಾಗ ಹಾಕಿನ ತಳಕ್ ಹಚ್ಚ ನಂದು ಕೂಲಿಲ್ಲ ಹಂಗ ಕಬ್ಬನ್ನ ನೋಡಿದನ
ಹಾ, ಏ ಕೂಲಿ ಬಾಳ್ ಬಿಟ್ಟಾರಪ್ಪ. ಏ ಅಲ್ಲಿ ಹೋಗೋಣ ಬಾ, ಅವ್ರು ಹಿರದ ಅಲ್ಲೇ ನಾವು ಕೇಳೇ ಬಿಡ್ನು.
ನೋಡಿದನ ಕಬ್ಬ ನೋಡ ಕಬ್ಬ ಹ್ಯಾಂಗಲೆ ಯಾವ್ದು ಹಂಗ ಅಲ್ಲ, ಅವ್ರಿಗೆ ಹೇಳೇ ಬಿಡ್ನಿ ನೋಡು, ಚಂದಾಗೆ ಬಡ ಬಡ ಕಡಿತಾರ, ಚಂದಾಗಿ ಕಡ್ರಿ, ಇಲ್ಲ ಅಂದ್ರ ಬಿಟ್.
ಏ ಹಾ, ಏ ಇವ್ರನ್ನ ಹಂಗ ಹೇಳಿ ಚೋಲೂರ್ನ ಇವ್ರಿಗೆ ಕಬ್ಬಿನ ಗಳ ತಗೊಂಡ ಅಡ್ಸಿ ಮಕ್ಕಳನ್ನ ಬಡ್ದ ಅವ್ರನ್ನ ಕೋಲಿಯನ್ನು ಉದ್ದ ಕಡ್ದಾರ.
ಹ ಹ ಏನ್ಲೇ ಏನ್ ಕಬ್ಬ ಆಯ್ತಾ?
ನುಕ್ಸಾನ ನೋಡ್ದನ. ಈ ಅಳತ್ ಸ್ವಾಜಾಜಿ ಈ ಅಳತ್ ಕಬ್ಬು ಮುಚ್ಚಿದಾರ ಅಂದ್ರ ರೈತರ ಅಂದ್ರ ಏನು ಆತರುಲ್ಲ ಇವ್ರ. ಈ ಮಹಾರಾಷ್ಟ್ರ ಮಂದಿ ಹಿಂಗನು ಮರಯ.
ಒಂದು ಒಂದು ಕಿಲೋ ಕೂದಲ್ಕ ಇಪ್ಪತ್ ಸಾವಿರ ರೂಪಾಯಿ ಇಟ್ಟು ನೀದ ಬೆಳಿಸಿಟ್ಟು ಎಲ್ಲ ಇದ್ರ ಮಾಡಾತಿ ಕರೆ, ಏನ್ ಲಾಭ ನಿನಗ?
ಇವ್ರನ್ನ ನಮಗ್ ಕೊಡ್ತಾರ ಇಪ್ಪತ್ತೆಂಟ್ನೂರ.
ನೋಡಿ ಏನ್ ಮಾಡವ, ಅದಕ್ ಕೂದ್ಲ ಆರ್ಸಾಕರ ಹೋಗುನ್ ನಡ್ಲಿ ಇಬ್ರು ಕೂಡ್ ನಾವ.
ಏನ್ ಮಾಡೋದು ಮಾರಾಯ?
ಇನ್ನು ಅದ್ರ ಚಲೋ ಅರ ಚಲೋ ಹೊಲ ಕ್ವಾಟ್ ಬಿಡ್ದು ಮತ್ ಏನೈತಿ ರೈತರ ಲಾಭ?
ಹಂಗ್ ಮಾಡಂದಿ ಹೊಲ ಕೊಟ್ಟ ಬಿಡ್ನಂದಿ. ಏ ಆತೆ ಅವ್ರನ್ನ ಚೆನ್ನಾಗಿ ಮಾತಾಡ್ಸಬ್ರ ಸರಿ ಅವ್ರನ್ನ ಅಷ್ಟ ಮಾಡ್.
ಹಾ ಹಾ
ಏ ಗ್ಯಾಂಗ್ಮಣ,
काय ऊस आहे मोठाला, काय नाही, एंट्री नाही, काय नाही, मालक बराबर नाही. काय
बागायतदार लाईन आल्यावर ऊसाने कोयत्याने हाणायचं सर.
काय लय खराब आहे बागायतदार. ऊस आहे तरी तोडा तोडा, कसला ऊस आहे काय नाही,
थोडा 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 बकर बिकर काय द्याय ना काय नाही, कसं तोडायचं ऊस त्याला येऊ द्या वापस.
काय एंट्री देत नाही, काय नाही, काय
अब तू बोल.
त्या मालकाला बोलवायचं, दहा हजार रुपये एंट्री केल्याशिवाय ऊस तोडायचं नाही. काय याला दोन तीन हजार रुपये दिले,
काय तरी तोडाच म्हणतंय काय.
त्याला जाळायचं आणि पुन्हा तोडायचं ऊस.
आपल्याला मालकच लय खराब भेटला हे.
मालक ऊस सोडून जायचं मग महाराष्ट्र.
काय इतके फळ तोडले पण हे लयच खराब पड, मालक पण खराब आणि फळ पण खराब आलं.
त्याला जाळून तोडायचं ऊस.
ಕಾಸಲಿ ಅಲ್ಲೋಲಿ ಏನ್ ಅವ್ರು ಕುಂತ ಬಿಟ್ಟಿದಾರ, ಏನ್ ಯಾವಾಗ ಕಡ್ದಾವಲೆ ನೀವು
ಏ ಹಿಂಗಾದ್ರ ಇವ್ರೇನ್ ಕೆಲ್ಸ ಮಾಡ್ಲಾ? ಇವ್ರ ಕಬ್ಬಿನ ತಗೊಂಡ್ ಲೆಟ್ಟಿಸ್ಕಾರ ಎಬ್ಸ್ಬಿಡ್ ನಾವು ಕೆಸಿ ಮಕ್ಕ ಇನ್ನ ಕುಂತಾರ.
ಏ ಏ
ಒಟ್ಟ ಏನ್ ಹೇಳಾಕತ್ತೇರಲ್ವ? ಹದಿನೈದು ದಿವಸ ಆತ್ ಕಡಿಯಾಕೈತೆ.
ಆತೆ ಈ ಕಬ್ಬಿನಗಳ ತಗೋಕೊಡ್ದ ಅವ್ರ ಕೊಯ್ತಾ ಅದು ತಗೊಂಡ್ ಬಂದಾರ ನೋಡ.
ಕಬ್ಬಿನ ಬಡ್ದ್ ಕಡಿ ಬಿಡ್ತಾನ ಅವ್ರನ್ನ.
ಬ್ಯಾಡ್ ಬಿಡಲಿ, ಕಬ್ಬು ಕಡಿದು ಸಿಗುದಿಲ್ಲ ತಗೋರು ಮಾರಾಯ, ಅವ್ರನ್ನ ಕರ್ಕೊಂಡ್ ತಗದ ಮಾಡ.
ಕಬ್ಬು ಉಳಿಲಿ ಬ್ಯಾರೆ ಗ್ಯಾಂಗ್ ತರ್ತಾನ ಮತ್ತೊಂದ. ಇವ್ರನ್ನೆಲ್ಲಿ ನಮ್ ಊರಾಗ ನಮ್ ಊರಾಗ ನಾ ಹೇಳ್ದಂಗ ಕೇಳ್ತಾರ. ಇವ್ರನ್ನ ಬಡದ ಕಾರ ಕಬ್ಬು ಕಡಿಯಾಕ ಹಚ್ತಾನೆ.
ಬ್ಯಾಡ್ ನೋಡ
ಬಾಯಿಲ್ ಹೇಳ್ತಾನ ಅವ್ರ.
ಏ ಕಬ್ಬ್ ಏನೋ ಇನ್ನ ಕಡ್ದಿಲ್ಲಲ್ಲ.
ಏ ಬಾ ಸುಮಾರು ಕಬ್ ಐತಿ.
ಏ ಸುಮಾರಿದ್ರ ಇಟ್ಟು ಟೂತ್ ಚಂಡಿ ಕೋಲಿ ಒಂದೊಂದ್ ಜೇನ್ ಕೋಲಿ ಕಡ್ದೇವಿ ಗೊತ್ತ.
ಏ ಸೂಟ್ ಮಾಡ್ರಿ ಕಬ್.
ಈ ಅಳತ್ ಹಿಂಗ್ ಕುಂತ್ರ ಯಾವಾಗ ಕಡಿಯವ್ರ ಕಬ್ ನೀವ?
ಹಾ
ಹದಿನೈದ್ ದಿವಸ ಆಯ್ತು ಕಡಿಯಾಕೈತಿ. ಈ ಅಳತ್ ಕುಂತ್ರ ಯಾವಾಗ ಕಡಿಯವ್ರ ಕಬ್ಬ?
आम्हाला कंटाळा यायला लागला. पार्टी बिर्टी एंट्री नाही काय नाही.
ಏ ಏ ಇಂಟ್ರಿ ಯಾಕೆ ಇಲ್ಲ?
एंट्री काय आहे काय?
ಏ ಕಬ್ ನೀವ್ ಕೊಡ್ಲ ಯಾಕೆ ಕಡಿತಾರಲ್ಲ ಕಬ್ ಕಡ್ರಿ?
हा
ಏ ಕಡಿತಾರಲ್ಲ? ಏ ಹಾ ಇಂಟ್ರಿ ಕೊಡ್ತದ್ಲ?
एंट्री आहे दहा हजार एंट्री दे पार्टी दे पुन्हा तोडतो.
ಏ ಕಬ್ ಕಡಿದ ಅರ್ಧ ಮಾಡಿ ಹೆಂಗ್ ಹೋಗ್ತಾರ ನೀವ?
हा अर्धा गाडी येत नाही.
ಅರ್ಧ ಮಾಡಿ ಹೆಂಗ್ ಹೋಗ್ತಾರಿ? ಹಾ ಕಬ್ ಕಡಿವಾರ ಕುಂತಾರ ಹದಿನೈದು ದಿವಸ ಆಯ್ತು ಕಡಿದ್ಲೇ ಬಿಟ್ಟ.
ಏನಾತ್ರಿ? ಹಾ ಮತ್ತ
बकरा दी.
ಹಾ ಮತ್ ಈಗ ಕಡಿಬೇಕಲ್ಲ, ಈ ಅವತ್ತು ಹದಿನೈದು ದಿವಸ ಆಯ್ತು ಕುಂತ.
ನೀ ಲಗಾನಿ ಕೊಡುದಿಲ್ಲ ಏನಿಲ್ಲ. ಇದು ಈ ಸುಮಾರು ಕಬ್ಬ ಐತ್ಲ,
ಸುಮಾರಿದ್ರ ಮತ್ ಹಿಡಿಯುವಾಗ ಗೊತ್ತಾಗಲ್ಲ ನಿಮ್ಗ?
ಹಿಡಿಯೋ ಗೊತ್ತಾಗಿಲ್ಲ. ಮತ್ ಏನ
ಬಡ ಬಡ ಮುಗಿಸ್ಬೇಕು.
ಬಡ ಬಡ ಕಬ್ಬ ಏನ ಲೋಡ್ ಆಗಂಗಿಲ್ಲ ಏನಿಲ್ಲ. ಮುಂಜಾನಿಂದ ಕಡ್ತಾರ, ಇಲ್ಲಿ ಇಷ್ಟ ಕಡ್ತಾರ.
ಹಾ ಇಷ್ಟ ಕಡ್ದಾರ ಮತ್ ಹದಿನೈದು ದಿವಸ ಗಟ್ಲೆ ಯಾವಾಗ ಕಡಿಯಾರ ನೀವ?
पार्टी नको बनता नको.
ಯಾವ ಕಡೆ ಮತ್ತ ಪಾರ್ಟಿ ಕೊಟ್ಟ ರೊಕ್ಕ ಕೊಟ್ಟಿಲ್ಲ ಏನಿಲ್ಲ, ಅಂತ ಇಲ್ಲ.
ಏ ನಾವ್ ಪಾರ್ಟಿ ಕೊಡುದಿಲ್ಲ, ಪಾರ್ಟಿ ಇಲ್ಲ, ಪಾರ್ಟಿ ಇಲ್ಲ ಏನಿಲ್ಲ.
ಏನ್ ಮಾಡ್ನು? ಅವ್ ಸಾವ್ಕಾರ ಹತ್ ಸಾವಿರ ಲಗಾನಿ ಕೊಡ್ತಾರ, ಮತ್ ನೀ ಐದ್ ಸಾವಿರ ಬೇರೆ ಕೊಡ್ತೇನೆ, ಕುಡ್ಸಕ್ ಆಗುಲ್ಲ ನಿಂಗ.
ಏ ಹೆಂಗೋಲೆ ಪಾಪ ಕೊಡ್ಬೇಕಪ್ಪ ಅವ್ರ ಕಬ್ ಕಡಿಯೋರ್ಲ. ನೀ ಏನ್ ಬರೀ ಕೆಲಸನ ಮಾಡ್ಕೊಂಡ್ ಹೋದಲೆ.
ಏ ಅವ್ರಿಗೆ ಐದ್ ಸಾವಿರ ಕೊಟ್ಟವೆ, ಐದ್ ಸಾವಿರ ಕೊಟ್ಟು ಕಡಿಬೇಕಲ್ಲ. ಮತ್ ಇನ್ನದ ಬಡ ಬಡ ಕಡ್ರಿ ಅವ್ನ.
ಏನ್ ಬೇಡ ಬೇಡ ಕಡ್ರಿ,
ಇನ್ನೊಂದ್ ಎರಡ್ ನೂರ್ ಕೊಡ ಪಾಪ.
ಹಾ ಏ
ಮುಂಜಾನಿಂದ ಕಡ್ತಾರ, ಇಷ್ಟ ಕಡ್ತಾರ ಸಾವ್ಕಾರ, ಇಷ್ಟ ಇಷ್ಟ ಕಬ್ಬ ಐತಿ ಕಡ್ರಿ ನೀವು.
ಆಗ್ತೋ ಸಾವ್ಕಾರ
ನೋಡು ಮತ್ ನಿಮ್ ಕಬ್ಬಿನ ಬರ್ದ ಬಿಡ್ತೇನೆ ನಿಮ್ಗೆ ಮತ್ತ.
ಏನ್ ಬರ್ತಾರ? ಕೊಯ್ತಾನ ಬರ್ತಾರ.
ಏ ನೋಡ, ಏ ಏ ಬಂದು ಬಂದು. ಏ
ए मालक
ನಮ್ಮೂರ ಹಟ್ಟಿ, ಏ ಇವ್ ನಮ್ಮೂರ ಹಟ್ಟಿ ಸಣ್ಣ ಹಿಟ್ಟನೆ
ಕಬ್ಬ ಕೊಯ್ತೇನೆ ಆತ.
पाय काढतो.
ಹೊಟ್ಟ ಇವ್ರ ಇದನ್ ಮಾಡುದು ಏನ್ ಕಬ್ಬು ಅರ್ಧ ಐತಿ.
हा आम्हाला मारतो का रे? ये चल इकडे,
ಏ
ये चल इकडे.
ए असू दे थांब बाबा, असू दे
ए त्याचा पाय आम्हाला मारतात ते.
ಎಲ್ಲ
असू दे असू दे बाबा, मी सांगतो त्याला,
हा काय
ಇದನ್ ಮಾಡ್ತಾರ.
त्यासनी मी सांगतो,
काय
ಏ
ऐकून घ्या.
त्याला इकडे बोलायचं.
आता घेऊन येतो त्याला, तुम्हाला
हा
ಹಾ
पार्टी ही द्यायला येतो मी, सांगतो मी.
हा छान सांगायचं नाही तर ऊस तोडणार नाही.
हा हा बर बर, तुम्ही इथंच जावा, मी त्याला घेऊन येतो.
ಹ್ಮ್
हा ठीक आहे ठीक आहे. ए चला रे त्याला घेऊन येते.
हा जावा.
ಗಾತಾನ ಮಾಡಿದ್ರ. ಏ ನಿನ್ ಹಿಡ್ದ ನೀನ ಗಾತ ಮಾಡಿದ್ವು ನನ್ನ, ನಾ ಎಂತ ಚಂದ ಕಬ್ಬು ಕಟ್ಸಾತೀನಿ.
ಅಲ್ಲ ಎಂತಾವಲಿ ಇವ, ಆ ಪಾಪ ದುಡಿಯೋರ್ಗುನು ಕೆರ ಬೆರ ಕೆರ ಬೆರ
ಈ ಈ ಮಾಲಕ
हे मालक असं ह्याचा तोडायचं नाही आपल्याला.
ಮಾಡ್ತಾನ. ಅಲ್ಲಿಂದ ಇಲ್ಲಿ ಬಂದಿರ್ತಾವ ಪಾಪವ. ಏ
मालक खराब आहे.
ಮಾಲಕ್ ಬರೋಬರ್ नाही.
ಏ ಮಾಲಕ, ಏ ಅವನ್ ಜೋಡಿ ಏನ್ ಬೆನ್ ಹತ್ತರಿ?
मालक
ಏ ಮತ್ ನೀವು ಅಲ್ಲಿಂದ ಇಲ್ಲಿ ದುಡ್ಯಾಕು ಬಂದಿರ್ತಾರ, ಕುಂತ ಏನ್ ಮಾಡವ್ರ? ಕಡದ್ ಬಡ ಬಡ ಆಗ್ ಮಾಡ್ರ, ಆಗ್ ಮಾಡಿ.
ಇಲ್ರಿ, ನಾವ್ ಕಡಿಯಂಗಿಲ್ರಿ, ಒಟ್ಟ ಕಬ್ಬನ್ನ ಕಡಿಯಂಗಿಲ್ರಿ.
ಏ ಹಂಗ್ ಮಾಡ್ಬ್ಯಾಡ ತೋರಿ, ಅವಂಗ ಹೋಗಿ ಹೇಳ್ತಾನ್ರ ಅವಂಗ.
ಹಂಗ್ರಿ ಹಂಗಿಲ್ಲ ಸಾವ್ಕಾರ.
ಅವ ಮೊದ್ಲ ಜಿಪಡ್ರಿ.
ಮತ್ ಕಬ್ ತಗೊಂಡ್ ಬರ್ತಾರ ನಮ್ ಕಡೆ, ಮತ್ ಏನ ನಾವ್ ದಗ್ದಾಗ ಬಂದಿವ್, ಜಗಳಾಗ್ ಬಂದಿಲ್ಲ.
ಏ
ಹತ್ತು ಸಾವಿರ ಎಂಟ್ರಿ ಕೊಡ್ಬೇಕು.
ಹೌದೌದ, ಏ ನಿಮ್ದು ಖರೆ ಐತ್ರಿ.
ಹಾ ಹಾ ಮತ್ ಐದ್ ಸಾವಿರ ಬರೇ ಕೊಡ್ತಾರ.
ಅವ ಏನ್ ಅವ ಸ್ವಲ್ಪ
ಅಲ್ಲೇ ಹತ್ ಸಾವಿರ ಚಾಲು ಐತ್ಲ.
ಅದಿರ್ವಾತ್ರಿ, ಅವ ಬುದ್ಧಿಗೇಡ್ ಇದ್ದಂಗ ಅದಾನ, ಅದನ್ನ ಬಿಡ್ರೆ. ಬಿಟ್ಕಾರ ಈಗ ಏನ್ ಮಾಡ್ರಿ, ನಾ ಎಲ್ಲಾ ಹೇಳ್ತೇನ್ರ ಅವಂಗ. ಹೇಳ್ಕಾರ ನಿಮ್ಗೊಂದ ಮೊತಾನು ಕೊಡ್ಸಾಕಸ್ತಾನ, ನಿಮ್ಗ್ ಎಂಟ್ರಿನೂ ಕೊಡ್ಸಾಕಸ್ತಾನ. ಯಾಕ ಭೂಮಿ ತಾಯಿ ಇಲ್ರಿ, ಭೂಮಿ ತಾಯಿ ಮ್ಯಾಲ ದುಡ್ದತ್ತ ಎಲ್ಲಿ ಹೋಗುದಿಲ್ಲ, ಇಲ್ಲಿಲ್ಲ ಮತ್ ಬ್ಯಾರೆ ಕಡೆ ಯಾರ ದೇವ್ರ ನಿಮಗ್ ಕೊಡ್ತಾನ.
ಅವ್ ಕೊಡಂಗಿಲ್ರಿ. ಹ್ಮ್
ಅದಕ್ಕಾಗಿ ನೀವ ಕೆಲಸ ಚಾಲೂ ಮಾಡ್ರ, ನಾ ಹೇಳ್ಕಾರ ಅವ್ನ ಕಡೆಯಿಂದ ಇಸ್ದು ಕೊಡಾಕಸ್ತಾನ.
ಹಾ, ಕೇಳ ಅವನು ಮತ್ತ.
ಹಾ ಹಾ ನಾ ಹೇ ನಾ ಕೊಡ್ತಾನ ತೋರಿ, ಅವ್ನ್ ಕೊಡ್ದ್ರು ನಾ ಕೊಡ್ತಾನ, ನೀವ್ ಕೆಲಸ ಚಾಲೂ ಮಾಡ್ರಿ.
ಹ್ಮ್ ನಿನ್ ಜವಾಬ್ದಾರಿ ನಾವ್ ಚಾಲು ಮಾಡ್ತೀವಿ.
ಹಾ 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 ನಾ ಕೊಡ್ತಾನ ತೋರಿ, ನನ್ ಜವಾಬ್ದಾರಿ ಮ್ಯಾಲ ನೀವ್ ಕೆಲಸ ಚಾಲೂ ಮಾಡ್ರಿ.
ಹ್ಮ್ ಹಾ, ನೀ ಹೇಳಿದ್ರ ಅಂದ್ರ ನಾವ್ ಕಡಿತು.
ಹಾ ಕಡ್ರಿ ಕಡ್ರಿ.
ಹಾ, ಎಲ್ಲ ಮತ್ತ ನಿನ್ ಕಡೆ, ಅವನು ಒಟ್ಟ ಕೇಳಂಗಿಲ್ರಿ.
ಅಂದ್ರೆ ಯಾಕಂದ್ರ ಇಲ್ಲ ಇಲ್ಲ ಕೇಳ್ಬೇಡ್ರಿ, ನಾನ ಬಂದು ನಿಮಗ್ ತಂದು ಸ್ವತಃ ತಂದು ಕೊಡ್ತಾನ. ಹಾ ಹಾ ಆತಿ, ನೀವ ಕಬ್ ಕಡಿಯಾಕ ಚಾಲೂ ಮಾಡ್ರಿ.
ಹೌದು ಮತ್ತ. ಹಾ, ಮಾಡ್ತೇನೆ ಮಾಡ್ತೇನೆ.
ಹಾ ಹಾ
ಭಾಗ ಭಾಗದಾರರು.
ತೋಡೋನಿ.
ಹಾ ವಿಡಿಯೋ ತಗೋ.
ಸಾದಾ ತೋಡೋನಿ.
ಏಕ್ ಏಕ್ ಮಳೆ ಬಂದವು. ಆ ಹುಡುಗಿ.
आता कशी एंट्री दिली बागायतदारने.
ಎಲ್ಲರಿಗೂ ನಮಸ್ಕಾರ. ಪಾಪ ಇಂಥವ್ರ ಸಣ್ಣ ಸಣ್ಣ ಮಕ್ಕಳ ಕರ್ಕೊಂಡ ದುಡ್ಯಾಕ್ ಬಂದಿರ್ತಾರೋ, ಎಲ್ಲಾರು ಹಂಗ್ ಮಾಡಕ್ ಹೋಗ್ಬ್ಯಾಡ್ರಿ. ಯಾಕಂದ್ರ ಅಲ್ಲಿಂದ ಇಲ್ಲಿ ಬಂದಿರ್ತಾರ ಅಂದ್ರ ಹೊಟ್ಟಿ ಪಾಟಿಗೆ ಬಂದಿರ್ತಾರೋ. ಯಾರ ಅವ್ರು ಕೇಳಿದ ಏನ್ ಹೇಳಿರ್ತಾರ ನೋಡು, ಅದನ್ನ ಕೊಟ್ಟಕಾರ ನಿಮ್ ಹೊಲ್ದಾಗ ಕೆಲಸ ಮಾಡಿಸ್ಕೋರಿ. ಯಾಕಂದ್ರ ಪಾಪ ಅಲ್ಲಿಂದ ಇಲ್ಲಿ ಬಂದಾರ ಹೊಟ್ಟಿ ಪಾಟಿಗೆ ಬಂದಿರ್ತಾರೋ. ನಾವ್ ಎಲ್ಲಾರು ಹಿಂಗ ಮಾಡ್ರ ಅವ್ರ ಜೀವನ ಮಾಡೋದು ಎಲ್ಲಿ? ಅದಕ್ಕಾಗಿ ಇದನ್ನ ಈ ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.